ಅವನಿಗೆ ಬರೀ ಕಿರಿಕಿರಿ ಮಾತಾಡ್ತಾನೆ ಒಟ್ಟ ರೂಪ ತೋರ್ಸಲ್ಲ ನನ್ ತಮ್ಮ.
ಇದು ಎಷ್ಟು ಹೇಳ್ತೀರಿ ವ್ಯಾಪಾರ?
ಫೋಟೋ ಬರ್ಕಲ್ಲ
ಇದು ಒಳ್ಳೆ ರೇಟ್ ನೋಡ್ರಿ. ಇದು ಎಂಟೂವರೆ ಅಂದ್ರೆ ಒಳ್ಳೆ ರೇಟ್ ಇದು.
ಅಲ್ಲವಾಕವು.
ಹೈಟ್ ಲೆಂತ್ ಹೆಂಗಿದೆ ನೋಡ್ರಿ,
ಏ ಗಾಟಗೆ ಎಲ್ಲ ಸೆಟ್ ಆಕವ. ಅಲ್ಲಡ ಮರಿ ಚಂದ ಅದಾವ, ಅದಕ್ಕೆ
ಭಾರಿ ಚೆನ್ನಾಗಿ, ಭಾರಿ ಹೈಟ್ ಲೆಂತ್. ಹೌದು, ಇದು ಏನಪ್ಪಾ ಅಂದ್ರೆ ಸಾಕಾಗ ಫೈಟರ್ ಮರಿ ಎಲ್ಲ ಆಗಲ್ಲ, ಸಾಕೋ ಮರಿ ನೋಡ್ರಿ ಫಾರ್ಮ್ಸಿಗೆ.
ಮರಿ ಚಂದ ಅದಾವ ಮರಿ ಬಾ.
ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಇವತ್ತು ಹರಪನಹಳ್ಳಿ ಮಾರ್ಕೆಟ್ ಪ್ರತಿ ಸೋಮವಾರ ಬೆಳಗ್ಗೆ ಎತ್ತತೈತಿ.
ಇಲ್ಲಿ ಮುಂದ್ಲು ಬಾಕ್ ಕೊಡಿರಿ,
ಇದು ವಿಜಯನಗರ ಡಿಸ್ಟಿಕ್ ಇದು. ಓಕೆ, ಏನ್ರಿ ಯಜಮಾನ್ರಿ?
ಮುಂದ್ಲು ಬಾಕ್ ಕೊಡಿರಿ, ಮುಂದ್ಲು ಬಾಕ್ ತಕ್ಕ ಗೊತ್ತಂದ್ರೆ ಹಾ ಬಿಡ್ರಿ.
ಹಾ, ಸಾಕು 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 ಸಾಕು, ಅಷ್ಟು ಸಾಕಂದ್ರೆ ಸಾಕು. ಮರಿ ಬೀಸಿದಾವಲ್ಲ, ಅದು ತೋದ್ರೆ ಸಾಕು.
ಹಾ ಮರಿ ಪಾಡ್ದವ ಮರಿ. ಏ ಸೋಜು ಅನ್ನ
ಹೇಳ. ಇಲ್ಲ, ಆಗ್ತಾ ನೋಡಿ ಈಗ.
ಎಲ್ಲ ಕಟ್ಟಿಂಗ್.
ಎಷ್ಟೇ ಎಷ್ಟಲ್ರಿ ಯಜಮಾನ್ರಿ ಅದು? ಹಲ್ಲು ಎಷ್ಟ್ರಿ? ನಾಲ್ಕಲ್. ರೇಟ್ ವ್ಯಾಪಾರ ಹೇಳ ಏನ್ ಹೇಳತ್ತೀರಿ? ನಲ್ವತ್ತಾರು ಸಾವಿರ ರೂಪಾಯಿ. ನಲ್ವತ್ತಾರು ಸಾವಿರ ರೂಪಾಯಿ. ಗೌಡ್ರೆ ಗೌಡ್ರೆ ಎಷ್ಟದು? ಮ ಇಪ್ಪತ್ತಾರು ಇಪ್ಪತ್ತಾರು ಸಾವಿರ ರೂಪಾಯಿ. ಒಳ್ಳೆ ರೇಟ್ ನೋಡ್ರಿ ಅದು. ಓಕೆ, ಫೀಮೇಲ್ಸ್ ಇವೆಲ್ಲ ಮೇಲ್ಸ್ ನೋಡ್ರಿ. ಇವೆಲ್ಲ ಇವೆಲ್ಲ ಫಾರ್ಮ್ ಒಳಗೆ ಸಾಕಿದ್ವಿ ಎಲ್ಲ. ನಾನು ನೋಡ್ತೀನಿಲ್ಲ ಇಂಥ ಫಾರ್ಮ್ ಒಳಗೆ ಹಿಂಗೆ ಸಾಕಿರ್ತಾರಲ್ಲ, ನಮ್ಮ ಫಾರ್ಮ್ ಒಳಗೆ ಹೆಂಗಿದೆ ನೋಡ್ರಿ ಕುರಿ. ಐವತ್ತು ಕೆಜಿ ಅರವತ್ತು ಕೆ ಜಿಯಿಂದ ಇದಾವೆ. ಸಾಕದ್ ಮೇಲೆ ಡಿಪೆಂಡ್, ನೀವು ಯಾವ ಟೈಪ್ ಸಾಕ್ತೀರ ಅಂತ. ಕುರಿ ಫಾರ್ಮ್ ಒಳಗೆ ಲಾಭ ಇಲ್ಲ ಅಂತ ಭಾಳ ಜನ ಹೇಳ್ತಾರ, ಲಾಭ ಐತಂತ ಹೇಳ್ತಾರ, ಹೌದಾ? ಸಾಕದ್ ಮೇಲೆ ಡಿಪೆಂಡ್, ನೀವು ಹೆಂಗ್ ಸಾಕ್ತಿರಲ್ಲ ಅದ್ಮೇಲೆ ಡಿಪೆಂಡ್ ಇರೋದು. ಹೆಂಗ್ ಸಾಕ್ತಿರಲ್ಲ ಅದ್ಮೇಲೆ ಡಿಪೆಂಡ್ ಐತೆ ನೋಡ್ರಿ. ಈಗ ನಮ್ಮ ಫಾರ್ಮ್ ಒಳಗೆ ಇದರಿಂದ ದೊಡ್ಡ ದೊಡ್ಡ ಕುರಿ ಇದಾವೆ, ಅರವತ್ತು ಕೆ ಜಿ ಅರವತ್ತೈದು ಕೆ ಜಿ ಇದಾವೆ. ಚಾಯ್ಸಿಂಗ್ ಚೆನ್ನಾಗಿರ್ಬೇಕು ಅಷ್ಟೇ. ಚಾಯ್ಸಿಂಗ್ ಹೆಂಗಿರ್ತದಲ್ಲ ಮರಿ ಮೇಲೆ, ಆ ಚಾಯ್ಸಿಂಗ್ ಮೇಲೇನೆ ಮರಿ ಗ್ರೋತ್ ತಗೊಳೋದು. ಅದೇ ಭಾಳ ದಿನ ಹೊಡ್ತಾ ತಿನ್ನೋದು, ಚಾಯ್ಸಿಂಗ್ ಮೇಲೆ ಹೊಡ್ತಾ ತಿನ್ನೋದು. ಏನ್ರಿ ಇಬ್ರು ಹಿಡ್ಕೊಂಬಂದ್ರೆ ಲ್ಯಾಕ್ಸ್ ಖಾಲಿ ಇಲ್ಲಿ ಇವತ್ತು ರಜಾ. ಏನ್ ರೇಟ್ ಇದು ತಗೊಂಡ್ರೆ? ಎಷ್ಟಿಕ್ಕ?
ಹದಿನೆಂಟುವರೆಗೆ ತಗೊಂಡಿವಿ.
ಹದಿನೆಂಟುವರಿ.
ಮಿಸ್ಟರ್ ಅಂಜನಾ, ಆರಾಮಿದ್ರಿ?
ಹ್ಞೂ ಅಣ್ಣ, ಆರಾಮಿರಿ. ನೀವು ಆರಾಮಿದ್ದೀರಾ?
ಏ ಆರಾಮ್ ನೋಡ್ರಿ. ಯಾವ ತಂದಿರಿ ಮರಿ ತಂದಿರಿ? ಯಾವ್ರ ಇದ ಅದೇ ಹಿಡಿಯದಿದ್ ನಾನು.
ತಗಂದಿವಿ.
ಎಷ್ಟದ?
ಇಪ್ಪತ್ತ್ಮೂರುವರೆಗೆ ತಗಂದಣ್ಣ.
ಇಪ್ಪತ್ಮೂರರಿಗೆ ತಂದಿರ.
ಹಾಂ,
ಚೆನ್ನಾಗೈತೆ ನೋಡ್ರಿ. ಎಷ್ಟಲ್ರಿ ಇದು?
ಎರಡಲ್ಲ ಹೊಸ್ಬಾಯ್.
ಎರಡಲ್ಲ ಹೊಸಬಾಯ್. ಏನಾರು ಲಾಭ ಕೊಟ್ಟು ತಗೋಬೋದು ನಿಮ್ಮ ಕಡೆ.
ಹಾಂ, ತಗೋಬೋದು.
ಓಕೆ, ಚೆನ್ನಾಗಿದೆ. ಒಂದೇನಾ ಮತ್ತೆ ಯಾವ್ರ ತಂದಿರಿ?
ಹಾಂ,
ಅದೇ ಒಂದೇನಾ ಮತ್ತೆ ಯಾವ್ರ ಬೇರೆ ತಂದಿರಿ?
ಇದು ಒಂದಣ್ಣ, ಯಾವ ತಗೊಂಡಿಲ್ಲ.
ಯಾವ ತಂದಿಲ್ಲ. ಓಕೆ. ಎಷ್ಟು ಮರದಿ
ಏ ಅಮರ
ಮರಿ ಗುರಿ ಇದು ಎಷ್ಟಕ್ಕೆ ತಂದ್ರಿ? ಇದು
ಎಲ್ಲ ಕೊಡೋದು ಬಂದಿರೋದು.
ಕೊಡಕ್ ಬಂದಿರ? ಎಷ್ಟಿದೆ ವ್ಯಾಪಾರ?
ಇಪ್ಪತ್ಮೂರಕ್ಕೆ ತಂದೆ.
ಇಪ್ಪತ್ಮೂರಕ್ಕೆ. ಹಾಂ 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 ಇಪ್ಪತ್ತ್ಮೂರು ಸಾವಿರ ರೂಪಾಯಿ. ಪರವಾಗಿಲ್ಲ, ಮರಿ ಗುರಿ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಅಣ್ಣ.
ಮರಿಕುರಿಣ
ಮರಿ ಗುರಿ ಇದನ್ನು ಚೆನ್ನಾಗಿದಲ್ಲ. ಎಷ್ಟಿದೆ ರೇಟ್?
ಇಪ್ಪತ್ತಾರು ಸಾವಿರ ಹೇಳಿ ಅಣ್ಣ ವ್ಯಾಪಾರ.
ಇಪ್ಪತ್ತಾರು ಸಾವಿರ ರೂಪಾಯಿ ಮರಿ ಗುರಿ ಇಪ್ಪತ್ತಾರು. ಮೈಲಾರಿ, ಮಿಸ್ಟರ್ ಮೈಲಾರಿ. ಇವ್ ನೋಡ್ರಿ ಕ್ಯಾಮ್ರಾ ನೋಡಿ ಹೆಂಗ್ ತಿರುಗಿ ನಿಂತ್ಕಂತ ನೋಡ್ರಿ ಕ್ಯಾಮ್ರಾ ನೋಡಿ. ನಿಮ್ದೇನ್ರಿ ಇದು ಮರಿ ಗುರಿ?
ಎರಡಲ್ಲ ಐತಿ, ನಾವು ಹೊಸಬ.
ಏನ್ ರೇಟ್ ರೀ?
ಮೂವತ್ತೈದು ಹೇಳಿ.
ಎರಡಲ್ಲಿ ಹೊಸಬಾಯಿ ಮೂವತ್ತೈದು. ಎಷ್ಟಲ್ಲ ಅಣ್ಣ ಇದು?
ಆರು.
ಆರು. ರೇಟ್ ರೊಕ್ಕ ಇಂಪಾರ್ಟೆಂಟ್ ಅಲ್ಲ, ಆದ್ಮೇಲೆ ಆಣೆ ಇಟ್ರೆ ಸಾಕಂತ ಅವ್ರಿಗೆ ಭರೋಸೆ ಆಯ್ತು ಅವ್ರಿಗೆ, ಆದ್ಮೇಲೆ ಭರೋಸೆ ಆಯ್ತು. ನಿಮ್ದು ಅಣ್ಣ ಮರಿ? ಎಲ್ಲ ಮರಿ ವ್ಯಾಪಾರ ಆಗ ಇವು ವ್ಯಾಪಾರ ಒಳ ಕಟ್ಟಾರ. ಐಸೆ ಜೋ ಅಂದರ್ ಬನೆ ಇರ್ತೇನ ये सब ವ್ಯಾಪಾರ ವೇಸು. ಇವತ್ತು ಮಾಲ್ ಭಾಳ ಬಂದೈತೆ ನೋಡ್ರಿ ಹರಪನಹಳ್ಳಿ ಒಳಗೆ. ಹಾ, ನಿಮ್ದಣ್ಣ ಇದೆ? ನಿಮ್ದ ಗಿಡ್ಡ ಆಯ್ತು ಇದು ನಿಮ್ದ?
ಹದಿನೇಳುವರೆ.
ಎಷ್ಟು ಅಣ್ಣ ಇದ್ರಿ?
ಯಾವ್ದು ನಾಲ್ಕಲ್ಲ
ನಾಲ್ಕಲ್. ರೇಟ್ ರೇಟ್ ಎಷ್ಟು ರೀ ಅದು? ರೇಟ್ ಎಷ್ಟು ರೀ? ಕೇಳ ಕೇಳ ಅಂದ್ರೆ ರೇಟ್ ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟುವರೆ ಕೊಡು.
ಭಾಳ ಗಿಡ್ಡ ಆಯ್ತು ಮರಿ ಅದು.
ಅಲ್ಲ ಆಯ್ತು, ಗಟ್ಟಿ ಐತ್ ಮರಿ ಗಿಡ್ಡಿದ್ರಿ.
ಇಲ್ಲಿ ನೋಡ್ರಿ, ಈ ಹೈಟ್ ಅಂತ ನೋಡ್ರಿ, ಅದು ನೋಡ್ರಿ. ಗಿಡ್ಡ ಹೈಟ್ ಮೇ ಶಾರ್ಟ್ ಸೈಜ್ ಕಾ है, ಶಾರ್ಟ್ ಸೈಜ್ ಕಾ है. ಅರೆ ಹೈಟ್ ಲೆಂತ್ में बढ़िया देखो, हाइट लेंथ में बड़ा होना मेंढा.
ಒಳಗ ಏನನ್ನ ದಾರಿ ಕೊಟ್ರೆ ಹೇಳ.
ಎಷ್ಟು ರೀ ವ್ಯಾಪಾರ ಇದೆ? ಒಂದು ಎಷ್ಟು ಹೇಳದಿರ? ಎಲ್ಲ ಕಟಿಂಗ್ ಫಿಮೇಲ್ಸ್. ಇದು ಚೆನ್ನಾಗಿದೆ, ಇದು ಗಡ್ಡಿ ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟಲ್ರಿ? ನಾಲ್ಕಲ್ಲ?
ಎರಡು.
ನಾಲ್ಕಲ್ಲ ಎರಡಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ರೇಟ್ ರೀ ಏನ್ರಿ ರೇಟ್?
ಕೆಡೆ ನೀವು ಒಂದು ನಿನ್ ಕೆಡೆ ನಿನ್
ರೇಟ್ ರೇಟ್ ವ್ಯಾಪಾರ ಏನು ಹೇಳಿದಿರಿ?
ರೇಟ್ ಇಪ್ಪತ್ತೆಂಟು ಸಾವಿರ ಹೇಳಿ.
ಇಪ್ಪತ್ತೆಂಟು ಸಾವಿರ ರೂಪಾಯಿ. ಚೆನ್ನಾಗಿ ಗಡ್ಡಿ ಚೆನ್ನಾಗಿದೆ. ಇಪ್ಪತ್ತೆಂಟು ಸಾವಿರ.
ಮಾರ್ಲೇಬೇಕಂತ ಏನಿಲ್ಲ, ನಾವು ಯಾವ ಅಂಗಡಿ ಮಾಡಲ್ಲ, ಎಲ್ಲ ತಿಂತೀವಿ ನಾವು. ನಾವು ಮರಿ ಮರಿ ಮಾರ ಈ ಬಣ್ಣ ಹಚ್ಚಿ ಎಮ್ ಸಿ ಹಚ್ಚಿದ್ದೀನಿ, ಹೋಯ್ತಿ ಹೋಯ್ದ ಮೇಲೆ ಹಿಡ್ತೀಯ ಬಾಯಿ ಹಿಡ್ತೀಯ, ಅದು ಯಾಕೆ ಮುಗಿದ್ ಬರಲ್ಲ? ಇದ್ ಮಾಲ್ ಇದ್ದಂಗೆ ಐತಿ ರೇಟ್ ಅಂತ ಹೇಳ್ಬಿಡ್ತೀನಿ. ನೀವು ನಮ್ಮ ಮಾಲ್ ಹೆಂಗೈತಿ, ನಮ್ಮ ಮಾಲ್ ಒಯ್ರಿ, ಕಷ್ಟ ಇದ್ರೆ ಒಯ್ರಿ, ಕಷ್ಟ ಇದ್ರೆ ಇಪ್ಪತ್ತು ಕಿಲೋಮೀಟರ್ ಹೋಗಿ ಹೋಗ್ಬಿಡ್ತೀವಿ. ಆ ಸೀನ್ ಇಲ್ಲ, ಆ ಸೀನ್ ಇಲ್ಲ, ಆ ಸೀನ್ ಇಲ್ಲ. ನನ್ನ ಮಾಲ್ ಮಾರ್ಲೇಬೇಕಂತ ಏನಿಲ್ಲ,
ಚೆನ್ನಾಗಂದ್ರಿ.
ಆಡಿದ್ರೆ ಲಾಭ ಐತಿ ಹೇಳಿ ಸರ್.
ಹೌದು ಹೌದು ಹೌದು
ಸುಮ್ಮನೆ ಎಮ್ ಸಿ ಹಚ್ಚಿ ಬಣ್ಣ ಹಚ್ಚಿ ತೋರ್ಸೋದ ಆಗಲಕರಲ್ಲ.
ಹೌದು ಹೌದು ಹೌದು,
ಅದಕ್ಕೆ ಹೊಡ್ತೊಂಬತ್ತು ನಿಮಿಷ ನೀರು ಕುಡಿಸ ಅಲ್ಲ, ನಮ್ಮ ಮಾಲ್ ಹಿಂಗೈತಿ.
ಕರೆಕ್ಟ್ ಅಂದಿದ್ದವ್ರು. ನಾನು ಅನ್ನ ತಿಂತೀನಿ ಅಂದ್ರೆ ಅವ್ರು.
ಇದರಿಂದ ಅನ್ನ ಉಂಡಪ್ಪ ಅಂದ್ರೆ ಇದು ಇದಕ್ಕೆ ಮೋಸ ಮಾಡಬಾರ್ದು.
ಚಪಾತಿ ತಿನ್ನಲ್ಲ ನೀವು?
ಚಪಾತಿ ತಿಂತೀರಿ, ಅನ್ನ ತಿನ್ನೋದು ಎಲ್ಲರೂ ಇರೋದಿಲ್ಲ, ಚಪಾತಿ ತಿನ್ನೋರು ಎಲ್ಲರೂ.
ಎಷ್ಟಲ್ಲ ಅಣ್ಣ ಇದು?
ಎರಡಲ್ರಿ,
ಎರಡಲ್ಲ. ರೇಟ್ ಅಣ್ಣ?
ಮೂವತ್ತೊಂದು ಏನ ಒಂದು
ಮೂವತ್ತು ಮೂವತ್ತೊಂದು. ಯಾವ ಊರದ ಮರಿ ಅಣ್ಣ?
ಅಡಗಲಿ.
ಹಡಗ್ಲಿ. ಮೂವತ್ತೊಂದು ಸಾವಿರ. ಚೆನ್ನಾಗಿದೆ ನೋಡ್ರಿ ಮರಿ, ಸೈಜ್ ಚೆನ್ನಾಗಿದೆ, ಹೈಟ್ ಲೆಂತ್ ಚೆನ್ನಾಗಿದೆ. ಎರಡಲ್ಲ.
ಹೇಳ.
ಇದು ಒಂದು ಬಾರಿ ಬಂದಿದ್ ನೋಡ್ರಿ ಮರಿ. ನೋಡ್ರಿ ಎಷ್ಟು ಎಲ್ಲಿಂದ್ರಿ ಇದು?
ಇದು ಎಂಟಲ್ಲ ಅಣ್ಣ, ಇದು ಎಂಟಲ್ಲ.
ಎಂಟಲ್ಲ. ಎಂಟಲ್ಲ ಏನ್ ರೇಟ್ ಹೇಳ್ತೀರಿ ಇದು?
ರೇಟು ನಲವತ್ತಾರು ಹೇಳಿದಣ್ಣ.
ನಲ್ವತ್ತಾರು ಸಾವಿರ ರೂಪಾಯಿ. ಭಾರಿ ಐತೆ ನೋಡ್ರಿ ಇದು ಎಂಟಲ್. ಕೊಂಬ್ಗಿಮ್ ಭಾರಿ ಚೆನ್ನಾಗಿದಾವ. ಇದು ನೋಡ್ರಿ
ಇದು ಮೂವತ್ತೆಂಟು ಹೇಳಿದಣ್ಣ. ಇದು ಎರಡಲ್ಲಿದೆ.
ಮೂವತ್ತೆಂಟು ಅಲ್ಲ, ಎರಡಲ್ಲ ಮೂವತ್ತೆಂಟು. ಎರಡನ ಮತ್ತೆ ಇನ್ನೊಂದು ಇದೆ, ಅದೊಂದು ಭಾರಿ ಐತಲ್ರಿ ಇಲ್ಲಿ.
ಹೌದಣ್ಣ,
ಇದ್ಯಾವ್ದು ರೀ ಇದು? ಹೆಂಗೈತೆ ಇದು? ಎಷ್ಟಲ್ಲಿಂದ ಇದನ್ನ ಎಂಟು?
ಇದು ಎಂಟಲ್ಲ ಅಣ್ಣ.
ಇದು ಭಾರಿ ಐತಲ್ರಿ. ಇದು ರೇಟ್
ರೇಟು ನಲವತ್ತೆಂಟು ಹೇಳಿದಣ್ಣ. ಇದು
ನಲವತ್ತೆಂಟು ಸಾವಿರ ರೂಪಾಯಿ. ಭಾರಿ ಚೆನ್ನಾಗಿ ನೋಡ್ರಿ ಇದು. ನೋಡ್ರಿ ಕೊಂಬ್ ನೋಡ್ರಿ ಹೆಂಗದಾವ ನೋಡ್ರಿ. ಯಾರು ಆರ್ ಸಾವಿರ ಬೇಕಾದ್ ಬಂದ್ರೆ ಚೆಕ್ ಮಾಡಿ ಗಿಟ್ ಮಾಡಿ ಕೊಡ್ತೀರಾ?
ಕೊಡ್ತೀನಣ್ಣ, ಚೆಕ್ ಮಾಡ್ಕೊಂಡು ಹೋಗಲ್ಲಣ್ಣ.
ಹಾ, ಒಣ್ಣೆ ಒಳಗೆ ಎಲ್ಲಿ ಬರ್ತೈತಿ ಮನಿ ನಿಮ್ದು?
ಆಡ್ಸ್ಕೊಂಡು ಹೊನ್ನಾಳಿಯಲ್ಲಿ ದೊಡ್ಡಕೆರೆ ಬೀರ್ಲಿಂಗೇಶ್ವರ ದೇವಸ್ಥಾನ ಹತ್ರ ಬರುತ್ತಣ್ಣ.
ಅಲ್ಲಿ ದೇವಸ್ಥಾನಕ್ಕೆ ಬಂದ್ರೆ ಯಾರ ಅಂದ್ರೆ ಗೌಡ್ರ ಮಂಜಾಣ ಅಂದ್ರೆ ಯಾರ ಹೇಳ್ತಾರಲ್ಲ, ಯಾರ ಹೇಳ್ತಾರ.
ಯಾರಾದ್ರೂ ಹೇಳ್ತಾರೆ ಗೌಡ್ರು ಮಂಜಣ್ಣ ಅಂತ ಹೇಳಿ, ಯಾರಾದ್ರೂ ಹೇಳ್ತಾರಣ್ಣ.
ಓಕೆ, ನೀವು ಕೇಳಿಸ್ಕೊಳ್ರಿ ಫ್ರೆಂಡ್, ಹೇಳಿನಿಲ್ಲ ಅಲ್ಲಿ ಬೇಕಾದ್ರೆ ಹೋಗ್ರಿ ಹೊನ್ನಳ್ಳಿಗೆ. ಓಕೆ, ಎಷ್ಟಲ್ಲ ಇದು?
ಎರಡಲ್ಲ.
ಎರಡಲ್ಲ. ರೇಟ್?
ಎರಡು ಇಪ್ಪತ್ತೊಂಬತ್ತು.
ಹ್ಞೂ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ. ಎಷ್ಟು ತಂದಿರಿ ಕುರಿ ಇವತ್ತು?
ಏಳು
ಎಷ್ಟು ಕೊಟ್ಟಿರಿ?
ಒಂದು ನಾಲ್ಕು ಕೋಟಿ ಹಣ ಇಲ್ಲ, ಒಂದು ಐದು ಕೋಟಿ ಹಣ, ಇನ್ನೊಂದು ಎರಡು.
ಎರಡು ಇದಾವ. ಓಕೆ,
ಎರಡ
ಇದು ಒಂದು ಚೆನ್ನಾಗಿದೆ. ಇದು ಎಷ್ಟು ಕೊಟ್ಟಿರಿ ಅಣ್ಣ ಇದು ಮರಿ?
ಹದಿನೆಂಟುವರೆ ಕೊಟ್ಟದ.
ಹದಿನೆಂಟುವರೆ ಕೊಟ್ಟಿರಿ. ಚೆನ್ನಾಗಿದೆ ನೋಡ್ರಿ ಮರಿ ಅದು. ಕೊಂಬ್ ಚೆನ್ನಾಗಿದಾವ. ನಿಮ್ದು ಯಾವ ಅಣ್ಣ?
ಅಡಿಗ್ಲ ಅಣ್ಣ ಎಲ್ಲ.
ಎಲ್ಲ ಅಡಿಗ್ನಿವ್ರೆ. ಹ್ಞೂ,
ಏಳ್ನೂರು ಹೇಳಿದ್ದಲ್ಲ, ಕೊಡಕ್ ಬಂದಿದ್ದ
ಬೆಳಗ್ ಬೆಳಗ್ಗೆ ಎಲ್ಲ ವ್ಯಾಪಾರ ಆಗಿ ಎಲ್ಲ ಇಲ್ಲೇ ಕಟ್ಟಿರ್ತಾರೆ ನೋಡ್ರಿ ಎಲ್ಲ.
ಬಿಡು ಹೋಗ್ಲಿ ಅಂತ ಕೈ ಬಿಟ್ಟೆ ಅವನಿಗೆ.
ಬೆಳಗ್ ಬೆಳಗ್ಗೆ ಆ ಕಡೆಯಿಂದ ತೊಗೊಂಬರ್ತಾರ, ಆ ಕಡೆಯಿಂದ ತೊಗೊಂಬಂದು ಇಲ್ಲಿ ಕಟ್ಕೊಂಡು ವ್ಯಾಪಾರಸ್ಥರು ಹೋಯ್ತಾರ ಆ ಕಡೆ. ಇವೆಲ್ಲ ಮರಿ ವ್ಯಾಪಾರ ಆಗಿ ನೋಡ್ರಿ ಎಲ್ಲ. ಇವೆಲ್ಲ ಇದು ಒಂದು ಐತೆ ನೋಡ್ರಿ ಇದು. ಚೆನ್ನಪ್ಪ ಪೈಲ್ವಾನ್.
ಸಾವಿರ ನನ್ನ ತಪ್ಪದನು.
ಏನ್ ರೇಟ್ ಇವು?
ಎರಡು ಮರಿ ಸರ್, ಎರಡು ಮರಿ, ಎರಡು ಮರಿ.
ಹೆಣ್ಣು ಮರಿ ಎಷ್ಟಣ್ಣ ರೇಟ್?
ಐದು ಸಾವಿರ ಹೆಂಗೆ ಹೇಳು?
ಒಂದು
ತಟ್ಟಿ ಬಿದ್ದ ಬಿಡ.
ಹೆಣ್ಣು ಮರಿ ನೋಡ್ರಿ ಐದು ಸಾವಿರ ರೂಪಾಯಿ. ये फीमेल्स है, पाँच हजार में एक बता रहे.
ಏನ್ ರೇಟ್ ಇವು ರಾಜಾ? ಏನ್ ರೇಟ್ ಏನ್ ರೇಟ್ ಇದಾವ ಇವೆಲ್ಲ? ರೇ ರೇಟ್ ಏನಿದಾವು? ಹತ್ತೂರಿ, ಎಂಟೂರಿ, ಆರೂರಿ ಅಂತಾವಲ್ಲ, ಆರೂರಿ, ಆರು ಆರೂರಿ. ಅಯ್ಯ, ಈ ಕಡೆ ಬರುತ್ತಿಲ್ಲ, ಈ ಕಡೆ ಬರುತ್ತೆ. ಎಷ್ಟಕ್ಕೆ ತೊಂದ್ರೆ ಅಣ್ಣ ಜೋಡಿ ಇದು? ಹದಿನೆಂಟುವರೆ ಜೋಡಿ. ಓ, ಎರಡು ಜೋಡಿ ಕೊಟ್ಟಾರ ನೋಡಿ, ಹದಿನೆಂಟುವರೆ. ಕೆಲ್ಸ ಇರಲ್ಲ, ಮತ್ ಬೆಳಗ್ ಬೆಳಗ್ಗೆ ಬಿರಿಯಾನಿ ತಿಂದ್ ಬಂದ್ ಕಡ್ಡಿ ಮಾಡಕ್ ಕೂತಂತಾರ ನೋಡ್ರಿ. ಅಲ್ಲ, ಬಿರಿಯಾನಿ ತಿಂದ್ ಬಂದ್ ಕಡ್ಡಿ ಮಾಡಕ್ ಕೂತಂದಾರ. ಅವ್ರನ್ನಾಗ ಅವ್ರನ್ನಾಗ ಬೋಬೋ ಬಿರಿಯಾನಿ ಅದೇ ಅದಪ್ಪ ಅದ. ಅವನ್ ಬೋಬೋ ಬಿರಿಯಾನಿ. ಆರಾಮ ಆರಾಮ.
ಆ ಚಂದನ್ ಯಾರಿಗಾರ ಹಾಕ್ರಿ.
ಹಾ, ಆಯ್ತು, ವಿಡಿಯೋ ಮಾಡಕ್ ಇದು ಪ್ಲೀಸ್ ಅಂದ್ರ ಅವ್ರು, ಪ್ರಶಾಂತ್ ಅವ್ರು ಪ್ಲೀಸ್ ಅಂದ್ರ ಇಲ್ಲ ಅಲ್ಲೋ ಅವ್ರು ಎಷ್ಟು ಇಷ್ಟು ಇಷ್ಟು ಕೇಳ್ದು ಗಲಗಲ ಅಂದ್ರ ಅಂದಲ್ಲ ಪ್ಲೀಸ್.
ಹತ್ರಿ.
ಅದೇ ಮತ್ತೆ ಪ್ಲೀಸ್ ಅಂದ್ರ ಇಲ್ಲ ಅವ್ರು ಅಂದಿಲ್ಲ. ಪ್ಲೀಸ್ ಅಂದ್ರೆ ಕೊಡ್ಬೇಕಿತ್ತು. ಇವು ಮರಿ ಚೆನ್ನಾಗಿದೆ ನೋಡಿ, ಇದು ಮರಿ ಭಾರಿ ಚೆನ್ನಾಗಿದೆ, ಸಾಕಕ್ ಭಾರಿ ಗಟ್ಟಿ ಐತಿ. ಎಷ್ಟಿದೆ ಒಂದು? ಹದಿನಾಲ್ಕು ವರಿ. ಭಾಳ ಚೆನ್ನಾಗಿ ಸಾಕಕ್ ಭಾರಿ ಚೆನ್ನಾಗಿದೆ ಮರಿ ಇದು. ಸಾಡೆ ಚೌದ ಹಜಾರ್ ಬರ್ರೆ. ಪಾಲನೆ ಕೋ ಬಹುತ್ ಅಚ್ಚಾ ಬಚ್ಚಾ ಪಾಲನೆ ಕೋ. ಏ ಏನ್ರಿ ಬೀರಪ್ಪರಿ, ನಿನ್ನೆ ಅಂದಂಗ ಆಯ್ತಲ್ಲ, ಎಲ್ಲ ಖಾಲಿ ಆಗವಲ್ಲ. ಹಾ, ಬರ್ತಡೇ ಆಗಿತ್ತು ಒಟ್ಟು. ನಿನ್ನೆ ವಿಡಿಯೋ ನೋಡಿ ಇವತ್ತು ಬಂದು ಒಯ್ದಾರ ಒಟ್ಟು. ಹಾ, ಏನ್ ಹೇಳ್ತೀರಿ ನೀವು? ನೋಡೋರ ಎಷ್ಟ್ ಜನ ನೋಡತ್ತಾರ, ನಿಮ್ಗೆ ಏನಂತೀರಿ? Thanks ಅಂತೀರಿ ಎಲ್ಲರಿಗೆ?
ಹದಿಮೂರುವರೆ ಹಂಗೆ ಹೋಯ್ತು ಸರ್.
ಈಗ ಅಲ್ರಿ thanks ಹೇಳ್ರಿ ಅಂದ್ರೆ ಹದಿಮೂರು ಸಾವಿರ ರೂಪಾಯಿ ಮತ್ತೆ ರೈಸ್ ಮಾಡಿರಲ್ಲ.
ಫೋನ್ ಪೇ ಮಾಡ್ತೀವಿ, ಕ್ಯಾಶ್ ಕೊಡ್ತೀರಣ್ಣ?
ಏ ಇಲ್ಲಿ ಪ್ರಶಾಂತ್ ಮಾಡ್ತಾನ ನೋಡ್ರಿ.
ಸುಳ ಹರ್ಮಾಡಿ ಮನಸ್ಸು ನೋವು ಮಾಡ್ಕೊಂಡು ಹೋಗ್ತಾರಲ್ಲ.
ಕೆಂದ ಕೆಂದ ಎಷ್ಟದ?
ಬರೇ ಎಂಟೂವರೆ ಸಾವಿರ ನೋಡಿ.
ಸಾಕ್ರೆ ಬರಕ್ ನೋಡೋದು, ಗಟ್ಟಿ ಐತ್ ಮರಿ.
ನೋಡಿ ನೀವು ಐತನ.
ಹಾ, ಏನ್ ರೇಟ್ ಇದಾವೆಲ್ಲ?
ಹಾಂ, ಇವು ಏಳುವರೆ, ಎಂಟು ಸಾವಿರ, ಒಂಬತ್ತು ಸಾವಿರ.
ಏಳುವರಿಯಿಂದ ಒಂಬತ್ತು ಸಾವಿರ ರೂಪಾಯಿ. ಸಾಡೆ ಸಾತ್ ಹಜಾರ್ ಸೆ ನौ ಹಜಾರ್ ತಕ ಇದೆ ಬಚ್ಚೆ.